Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಸಾಲವನ್ನು ಕೊಟ್ಬಿಟ್ಟಿರ್ತೀವಿ, ಅದನ್ನು ಯಾವ ರೀತಿ ವಾಪಸ್ ಪಡಿಬೇಕು ಅನ್ನೋದು ತುಂಬ ಜನಕ್ಕೆ ಒಂಥರ ಯಕ್ಷ ಪ್ರಶ್ನೆ ಆಗಿಬಿಟ್ಟಿರುತ್ತೆ. ತುಂಬ ಕಷ್ಟಪಡ್ತಾ ಇರ್ತಾರೆ. ಕೊಟ್ಟಾಗ ಅಥವಾ ತಗೊಂಡಾಗ ಇರುವಂಥ ಬಾಂಧವ್ಯ ಅದು ಕಂಟಿನ್ಯೂ ಆಗಿರೋದಿಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ಅಥವಾ ಯಾರಾದರೂ ಎದುರಿಗೆ ಸಿಕ್ಕಿದಾಗ ಸರಿಯಾಗಿ ರೆಸ್ಪಾಂಡ್ ಮಾಡದೆ ಒಂಥರ ಬಿಹೇವ್ ಮಾಡೋದು, ಇದೆಲ್ಲವೂ ಕೂಡ ನಡೆದೋಗುತ್ತೆ. ನಾವು ಸಾಲ ಕೊಟ್ಟಿದ್ದೀವಿ, ಅದನ್ನು ಯಾವ ರೀತಿ ವಾಪಸ್ ಪಡ್ಕೊಳ್ಬೇಕು, ಅದರ ಜೊತೆ ದುಡ್ಡು ಅನ್ನೋದು ಎಷ್ಟು ಮುಖ್ಯ ಅಂದರೆ ಪ್ರತಿಯೊಂದಕ್ಕೂ ಕೂಡ ನಮಗೆ ದುಡ್ಡು ಇರಲೇಬೇಕು. ದುಡ್ಡು ಇಲ್ಲದೆ ನಾವು ಏನೂ ಕೂಡ ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ, ಅಥವಾ ನಾವು ಸ್ವಲ್ಪ ಸಂತೋಷವಾಗಿ ಕಾಲ ಕಳೆಯೋಣ ಅನ್ನೋದಕ್ಕೂ ಎಲ್ಲದಕ್ಕೂ ಕೂಡ ಮುಖ್ಯವಾಗಿ ದುಡ್ಡು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಆ ದುಡ್ಡನ್ನು ಆಕರ್ಷಿಸುವಂಥ ಒಂದು ರೆಮಿಡಿಯನ್ನು ನಾನಿದ್ದೀನಿ ತಿಳಿಸ್ತಾ ಇದ್ದೀನಿ. ಆ ಸಂಖ್ಯೆಗಳು ತುಂಬ ಈಸಿಯಾಗಿರುತ್ತೆ. ಅದರ ಜೊತೆ ಸಾಲವನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ಈ ತಂತ್ರ ಅನ್ನೋದು ತುಂಬ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ನಮ್ಮ ಅಡುಗೆ ಮನೆಯಲ್ಲಿರುವಂಥ ಪದಾರ್ಥಗಳಿಗೆ ಅಷ್ಟು ಶಕ್ತಿ ಅನ್ನೋದಿರುತ್ತೆ. ಅದರ ಬಗ್ಗೆ ನಾವು ಬಳಸ್ಕೊಳ್ಳುವ ವಿಧಾನ ತಿಳ್ಕೊಂಡ್ರೆ ಸಾಕು, ನಾವು ಯಾವಾಗಲೂ ಖುಷಿಯಾಗಿ ಇರಬಹುದು, ನಗ್ನಗ್ತಾ ಇರಬಹುದು. ಒಂದು ಸರಿ ಮಾಡ್ತೀವಿ, ಮತ್ತು ರಿಪೀಟ್ ನಾವು ಅದನ್ನು ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಫಸ್ಟ್ ಟೈಮ್ ಮಾಡಿದ ತಕ್ಷಣವೇ ನಮಗೆ ರಿಸಲ್ಟ್ ಬಂದುಬಿಡಬೇಕು ಅಂತ ನಾವು ಅಂದ್ಕೊಳ್ತೀವಿ. ನೋಡಿ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಯಾವುದು ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರಗಳು ಹೋಗಬಾರ್ದು. ದೇವ್ರ ಮೇಲೆ ನಾವು ಭಕ್ತಿ ತೋರಿಸುವಾಗ ಪ್ರತಿನಿತ್ಯ ನಮಗೆ ಒಂದು ನಂಬಿಕೆ ಅನ್ನೋದು ಇರುತ್ತಲ್ವ, ಇವತ್ತು ನಮಗೆ ಒಂದು ಒಳ್ಳೆಯದಾಗುತ್ತೆ, ಒಳ್ಳೆಯ ದಿನಗಳು ಅನ್ನೋದು ಬರುತ್ತೆ, ನಾವು ಕೂಡ ತುಂಬ ರಿಚ್ ಆಗಿರ್ತೀವಿ. ಈ ಥರ ಮನುಷ್ಯ ಅಂದ ಮೇಲೆ ಆಸೆಗಳು, ಕನಸು ಅನ್ನೋದು ಇರಲೇಬೇಕು. ಯಾಕಂದರೆ ಇವುಗಳನ್ನು ಯಾರು ಕ್ಯಾರಿ ಮಾಡ್ತಾರೆ ನೋಡಿ, ಅವ್ರಿಗೆ ಒಂದು ಚಾಲೆಂಜ್ ಅನ್ನೋದು ಬರುತ್ತೆ, ಯಾವುದೋ ಒಂದು ರೂಪದಲ್ಲಿ ನಾವು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು. ಆ ಥರ ಈ ಪರಿಹಾರಗಳು ನಮಗೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಯಾ ಇದು ಶುಕ್ರವಾರದ ದಿನ ಮಾಡಿಕೊಂಡಾಗ ತುಂಬ ಈಸಿಯಾಗಿ ನಾವು ನಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಅನು ಈ ಪರಿಹಾರ ಸಹಾಯಕ್ಕೆ ಬರುತ್ತೆ. ಶುಕ್ರವಾರದ ದಿನ ಮಾಡ್ಕೊಳ್ಬೇಕು ಅಷ್ಟೇ, ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಬೆಳ್ಳುಳ್ಳಿ ಅನ್ನೋದು ಎಲ್ರಿಗೂ ಗೊತ್ತು, ಗಾರ್ಲಿಕ್. ಇದರಿಂದ ಎಷ್ಟೋ ಹಣಕಾಸನ್ನು ಕಳೆದುಕೊಂಡಿರುವಂಥವರು ಮತ್ತೇ ರಿಟರ್ನ್ ಪಡೆದಿದ್ದಾರೆ, ಸಂತೋಷವಾಗಿದ್ದಾರೆ. ಇದರಿಂದ ಮಾಡಿಕೊಳ್ಳುವ ಯಾವುದೇ ರೀತಿಯ ಪರಿಹಾರಗಳು ಕೂಡ ಬೇಗ ಕೈ ಹಿಡಿಯುತ್ತೆ. ನಾವು ಒಂದು ರಿಲೇಷನ್ಶಿಪ್ಗೋಸ್ಕರ ಮಾಡ್ಕೊಳ್ಬಹುದು ಅಥವಾ ದುಡ್ಡು ಕಾಸಿಗೋಸ್ಕರ ಮಾಡ್ಕೊಳ್ಬಹುದು. ಮುಖ್ಯವಾಗಿ ನಾವು ಸಾಲ ಕೊಟ್ಟಿರ್ತೀವಲ್ವ, ಅವ್ರಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ಥರ ಅಂತ ಹೇಳ್ತೀನಿ. ನಾವೀಗ ಯಾರಿಗಾದರೂ ಒಂದು ಐದು ಲಕ್ಷ, ಹತ್ತು ಲಕ್ಷ, ಐವತ್ತು ಲಕ್ಷ ಈ ಥರ ಸಾಲ ಕೊಟ್ಬಿಟ್ಟಿದ್ದೀವಿ. ಈಗ ಕೇಳಿದ್ರೆ ಅವರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತಂದ್ಬಿಟ್ಟು ಇಷ್ಟೆಲ್ಲ ದುಡ್ಡು ಕಳ್ಕೊಂಡ ಮೇಲೆ ತುಂಬ ನಮಗೆ ನೋವಾಗುತ್ತೆ. ಅಂತಹವರು ಏನು ಮಾಡಬೇಕು ಅಂದರೆ ರಹಸ್ಯವಾಗಿ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ನಾವು ಸುಖ ಸುಮ್ಮನೆ ಎಲ್ಲರ ಹತ್ರ ಹೇಳೋಕ್ಕೆ ಹೋಗ್ಬಾರ್ದು, ಎನರ್ಜಿ ಅನ್ನೋದು ಡೌನ್ ಆಗುತ್ತೆ. ಅದಕ್ಕೋಸ್ಕರ ನೀವು ರಹಸ್ಯವಾಗಿ ರಾತ್ರಿ ಮಲಗುವಾಗ ಮಾಡ್ಕೊಳ್ಳಿ. ಒಂದು ಬೆಳ್ಳುಳ್ಳಿ ಎಸಳನ್ನು ತಗೊಳ್ಳಿ, ಒಂದೇ ಒಂದು ಸಾಕಾಗುತ್ತೆ ನಮಗೆ. ಅದು ಸ್ವಲ್ಪ ದೊಡ್ಡದಾಗಿ ಇರುವಂಥ ಎಸಳನ್ನು ತಗೊಂಡ್ರೆ ಅದ್ರ ಮೇಲೆ ನೀವು ಅಮೌಂಟು ಹೆಸರು ಬರ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಯಾರಿಗೆ ಕೊಟ್ಟಿರ್ತೀರಲ್ವ ಅವರ ಹೆಸರನ್ನು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಬೇಕು. ದುಡ್ಡು ಕಾಸು ಅನ್ನೋದು ನಮಗೆ ಒಂದು ಅಟ್ರ್ಯಾಕ್ಟ್ ಆಗೋದಕ್ಕೆ ಗ್ರೀನು ಹಸಿರು ಉಪಯೋಗಕ್ಕೆ ಬರುತ್ತೆ. ನೀವು ಸ್ವಲ್ಪ ಆ ಬೆಳ್ಳುಳ್ಳಿ ಎಸಳಿನ ಸಿಪ್ಪೆಯನ್ನು ತೆಗೆದುಬಿಟ್ಟು ಅದ್ರ ಮೇಲೆ ಅವ್ರ ಹೆಸರು, ಅಮೌಂಟು ಎಷ್ಟು ಕೊಡೋದಿದೆ ನೋಡಿ, ಅದನ್ನು ಬರಿಬೇಕು. ಬರೆದುಬಿಟ್ಟು ಇದನ್ನು ಬರೆದಿರ್ತೀರಲ್ವ, ಅದನ್ನು ಮೇಲಕ್ಕೆ ಬರುವ ಡೈರೆಕ್ಷನ್ನಲ್ಲಿ ಒಂದು ಸಿಲ್ವರ್ ಪೇಪರ್ ಇದ್ದರೆ ಅದನ್ನು ತಗೊಳ್ಳಿ ಫೋಲ್ಡ್ ಮಾಡೋದಕ್ಕೆ. ನಮ್ಮ ಹತ್ರ ಆ ಥರದ್ದೇನು ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ಖಾಲಿ ಪೇಪರ್ ಇದ್ದರೆ ತಗೊಳ್ಬಹುದು. ವೈಟ್ ಪೇಪರ್ ಇರುತ್ತಲ್ವ, ಅದನ್ನು ತಗೊಂಡ್ರೂ ನಡೆಯುತ್ತೆ. ತಗೊಂಡು ಅದ್ರ ಮೇಲೆ ನೀವು ಇದನ್ನು ಇಟ್ಬಿಟ್ಟು ಮೂರು ಸರಿ ಫೋಲ್ಡ್ ಮಾಡಬೇಕು. ಸು ಫೋಲ್ಡ್ ಮಾಡಿ ಇದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಾವು ಇವ್ರಿಗೆ ಇಂಥವರ ಹೆಸರು ಕೊಟ್ಟಿದ್ದೀವಿ, ವಾಪಸ್ಸು ಬರಬೇಕು ಅಂತ ಕೇಳಿಕೊಂಡು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು. ಇದನ್ನು ನೀವು ಶುಕ್ರವಾರ ಮಾಡಿರ್ತೀರ, ಮತ್ತೆ ಬರುವಂಥ ಶುಕ್ರವಾರಕ್ಕೆ ಅದನ್ನು ತೆಗೆದು ಯಾವುದಾದ್ರೂ ಹಸಿರು ಗಿಡಗಳ ಹತ್ರ ಹಾಕ್ಬಿಡಬೇಕು. ಮತ್ತೆ ರಿಟರ್ನ್ ಸೇಮ್ ಇದೇ ಥರನೇ ಮಾಡ್ಕೊಳ್ಬೇಕು. ಈಗ ಮತ್ತೆ ತಿಳಿಸ್ತಾ ಇದ್ದೀನಿ ನೋಡಿ, ಸ್ಕ್ರೀನ್ ಮೇಲೆ ಬಂದಿದೆ ಈ ಸಂಖ್ಯೆಗಳು. ಇವುಗಳು ಸದಾ ಕಾಲ ನಮಗೆ ದುಡ್ಡನ್ನು ನಮ್ಮ ಕಡೆ ಎಳೆಯುವಂಥದ್ದು, ದುಡ್ಡಿನ ಆಕರ್ಷಣೆ ಆಗುವಂಥದ್ದು. ನೀವು ಇದನ್ನು ಚಾಂಟಿಂಗ್ ಮಾಡ್ತಾಯಿರಿ, ಹೇಳ್ಕೊಳ್ತಾ ಇರಿ.
ಎಲ್ಲಾದರೂ ನಿಮ್ಮ ಮನೆಯಲ್ಲಿ ನೀವು ಜಾಸ್ತಿ ಟೈಮನ್ನು ಎಲ್ಲಿ ಕಳೀತೀರಾ, ಸ ಟೈಮ್ ಸ್ಪೆಂಡ್ ಮಾಡ್ತೀರಾ ನೋಡಿ, ಆ ಜಾಗದಲ್ಲಿ ಇದನ್ನು ನೀವು ಬರೆದಿಟ್ಕೊಳ್ಳಿ. ನಿಮ್ಮ ಕೈ ಮೇಲೆ ಕೂಡ ಬರ್ಕೊಳ್ಬಹುದು, ಎಡಗೈಯಿನ ಮೇಲೆ ಹಸಿರು ಪೆನ್ನಲ್ಲಿ ಬರ್ಕೊಳ್ಬಹುದು. ಈ ಥರ ಬರ್ಕೊಂಡಾಗ ಪದೇ ಪದೇ ನಾವು ಈ ಸಂಖ್ಯೆಗಳನ್ನು ಚಾಂಟ್ ಮಾಡ್ತಾ ಇದ್ದರೆ ನೋಡಿ ನಿಮಗೆ ಆಶ್ಚರ್ಯ ಪಡುವಷ್ಟು ದುಡ್ಡು ಬರುತ್ತೆ, ಸ್ಟಕ್ ಆಗಿರುವಂಥ ದುಡ್ಡು ಬರುತ್ತೆ. ಯಾವುದೇ ಕಡೆಯಿಂದ ಮುಚ್ಚೋಗಿದ್ರು ಕೂಡ ಎಷ್ಟೋ ಸಾರಿ ನೀವು ಕೊಟ್ಟು ಕಳ್ಕೊಂಡು ಮರ್ತು ಬಿಟ್ಟಿರ್ತೀರ, ಇನ್ನು ಅವರು ಏನೇ ಮಾಡಿದ್ರೂ ಕೊಡಲ್ಲ, ಅವ್ರ ಸಹವಾಸನೇ ಬೇಡಪ್ಪ, ನಮಗೆ ದುಡ್ಡು ಹೋದ್ರೂ ಪರವಾಗಿಲ್ಲ, ದರಿದ್ರ ಹೋಯ್ತು ಅಂತ ಅಂದ್ಕೊಳ್ತೀವಿ ಅಂತ ನಿರ್ಧಾರ ಮಾಡಿಬಿಟ್ಟಿರ್ತೀವಿ. ಯಾಕಂದರೆ ನಮಗೆ ಆ ಥರ ಒಂದು ಆ ಪರ್ಸ್ನಾಲಿಟಿ ಇರುವಂಥವರು ಇರ್ತಾರೆ, ತುಂಬ ಇರ್ತಾರೆ ಸ್ನೇಹಿತರೆ. ಅರ್ಥ ಮಾಡ್ಕೊಂಡಿರೋದಿಲ್ಲ, ಈಸ್ಕೊಳ್ಳುವಾಗ ಒಳ್ಳೆ ಬಾಂಧವ್ಯ ಇಟ್ಕೊಂಡಿರ್ತಾರೆ, ಅದೇ ದುಡ್ಡನ್ನು ಕೇಳಿದಾಗ ಅವರಷ್ಟು ಕೆಟ್ಟೋರು ಮತ್ತೊಬ್ಬರು ಇರೋದಿಲ್ಲ, ಈ ಥರ ಮಾಡ್ತಾರೆ. ಅದಕ್ಕೆ ಅದು ಎಲ್ಲವೂ ಕೂಡ ಬರುತ್ತೆ. ಈ ಸಂಖ್ಯೆಗಳನ್ನು ನಿಮ್ಮ ಕೈ ಮೇಲೆ ಬರ್ಕೊಳ್ಬಹುದು, ಅಥವಾ ನೀವು ಎಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀರಾ ಆ ಜಾಗದಲ್ಲಿ ಬರ್ಕೊಂಡು ಪದೇ ಪದೇ ಈ ಸಂಖ್ಯೆಗಳನ್ನು ಹೇಳ್ಕೊಳ್ತಾ ಇರಿ. ನೋಡಿ, ಒಂದು ಚೇಂಜಸ್ ಆಗುವಂಥದ್ದನ್ನು ನೀವೇ ಕಣ್ಣಾರ ನೋಡ್ತೀರಾ. ಆ ಫೀಲ್, ಅನುಭವ ಅನ್ನೋದು ನಿಮಗೆ ಬರುತ್ತೆ ಸ್ನೇಹಿತರೆ. ಸುಲಭವಾಗಿರುತ್ತೆ, ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.